ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಒಂದು ಒಳ್ಳೆ ಟಿಪ್ಸ್ನ ತಂದಿದ್ದೀನಿ. ಯಾರೂ ಸ್ಕಿಪ್ ಮಾಡ್ದೇ ವಿಡಿಯೋ ನೋಡಿ, ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಅರ್ಥ ಆಗುತ್ತೆ ಯಾವ ಥರ ನಾನು ಗೋಲ್ಡ್ ಸೇವಿಂಗ್ ಮಾಡಬೇಕು ಅಂತ. ಇವಾಗ ನಾನು 1 ಗ್ರಾಮ್ ಗೋಲ್ಡ್ ಕೂಡ ಇಲ್ಲ ನನ್ನ ಹತ್ರ, ಏನು ಮಾಡೋದು, ಈಗಿನ ರೇಟಲ್ಲಿ ನಾನು ತೊಗೋಬೋದಾ, ತೊಗೊಳಕ್ಕಾಗಲ್ಲ ಅಂತಲೇ ಕೂತ್ಕೋಬೇಡಿ. ಎಲ್ಲನೂ ನನ್ನ ಕೈಲಿ ಆಗುತ್ತೆ, ನಾನು ಟ್ರೈ ಮಾಡೋದ ಆಗುತ್ತೆ ಅನ್ನೋದನ್ನ ನೀವು ಸಾಧಿಸಿ ತೋರಿಸಿ, ಸರಿನಾ? ಇವಾಗ ನಾನು gold saving tips and tricks, ಒಂದು ವರ್ಷದಲ್ಲಿ ಗೋಲ್ಡ್ ಸೇವಿಂಗ್ ಮಾಡುವುದು ಹೇಗೆ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ, ಸರಿನಾ? ಒಂದು ಅಷ್ಟು ಟಿಪ್ಸು ನಾನು ನಿಮಗೆ ಕೊಡ್ತೀನಿ. ಅದರಲ್ಲಿ ನಿಮಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ಫಾಲೋ ಮಾಡಿ. ಮತ್ತು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ, ಇಷ್ಟೆಲ್ಲ ಹೆಲ್ಪ್ಫುಲ್ ವಿಡಿಯೋ ಮಾಡ್ತಾಯಿದ್ದೀನಿ, ಇನ್ನೂ ನಿಮಗೆ ಎಷ್ಟು ಹೆಲ್ಪ್ ಆದಂಗೆ ವಿಡಿಯೋ ಮಾಡ್ತೀನಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ನನ್ನ ಚಾನಲ್ನ. ಮತ್ತು ಇನ್ನೂ ಎಷ್ಟು ಹೆಚ್ಚು. ಫಸ್ಟು ಟಿಪ್ ನಂಬರ್ 1 ಫಸ್ಟ್ ಏನು ಅಂದರೆ, ಗೋಲ್ಡ್ ಚೀಟಿ ಚಿನ್ನದ ಅಂಗಡಿಯಲ್ಲಿ ಹಾಕುವುದು. ಹೌದು, ಈ ಥರ ಹಾಕೋದ್ರಿಂದ ನಮಗೆ ಚಿನ್ನ ಸೇರಿಸೋದ್ರಲ್ಲಿ ತುಂಬ ಲೇಟ್ ಆಗಲ್ಲ, ಬೇಗನೆ ಆಗುತ್ತೆ. ಸ್ವಲ್ಪ ಸ್ವಲ್ಪ ದುಡ್ಡು ಅಮೌಂಟನ್ನು ನಾವು ತಿಂಗಳಿಗೆ ಎಷ್ಟು ಅಂತ ಕಟ್ಟಿಸ್ಕೊತಾರೆ. ಕಟ್ಟಾದಮೇಲೆ ನಾವು ಒಡವೆನ ತೊಗೋಬೋದು. ನಮಗಿಷ್ಟ ಇಷ್ಟು ದುಡ್ಡು ಸೇರಿಸಿದ್ವಿ ಅನ್ನೋದರಲ್ಲಿ ನಾವು ಯಾವ್ದು ಬೇಕು ಒಡವೆನ ತೊಗೋಬೋದು, ಸರಿನಾ? ಅದಲ್ಲದೆ ಯಾವ ಥರ ಅಂಗಡಿಗಳಲ್ಲಿ ನಾವು ಸೇರಿಸ್ಬೇಕು ಅಂದರೆ, ನಿಮಗೆ ಪರಿಚಯ ಅಕ್ಕಪಕ್ಕ ಚಿಕ್ಕ ಪುಟ್ಟ ಅಂಗಡಿ ಆದರೂ ಎಲ್ಲ ಕಡೆಯೂ ಸ್ಕೀಮ್ ಹಾಕ್ತಾರೆ. ಇದು ಈ ಥರ ಸ್ಕೀಮನ್ನು ನೋಡಿ ಕೇಳಿ, ಒಂದೊಂದು ಶೋರೂಮಲ್ಲಿ ಒಂದೊಂದು ರೀತಿ ಇರುತ್ತೆ. ಆ ಥರದ್ರಲ್ಲಿ ನೋಡಿ, ಒಂದರಲ್ಲ ಎರಡಲ್ಲ ನೋಡಿ ನೀವು ಹಾಕಬೇಕಾಗುತ್ತೆ. ಇವಾಗ ನಮ್ಗೆ ಚಿಕ್ಕ ಪುಟ್ಟ ಅಂಗಡಿ ಬೇಡ, ನಮಗೆ ನಂಬಿಕೆ ಇಲ್ಲ ಅನ್ನೋದ್ರೆ, ಇವಾಗ ಲಲಿತಾ ಜ್ಯುವೆಲರ್ಸ್ ಮತ್ತು ಮಲಬಾರ್ ಗೋಲ್ಡ್ ಆ ಥರ ದೊಡ್ಡ ಇದರಲ್ಲಿ ಕೂಡ ನೀವು ನೋಡ್ಬೋದು, ಕೇಳಿ ಹಾಕೋಬೋದು. ಈ ಥರ ಹಾಕೋದ್ರಲ್ಲಿ ಏನು ಬೆನಿಫಿಟ್ಸು, ನಾವು ದುಡ್ಡೇ ಸೇರಿಸ್ಬಿಟ್ಟು ತೊಗೊಳ್ಬೋದಲ್ಲ ಅಂತ ಕೇಳ್ಬೋದು. ದುಡ್ಡು ಸೇರಿಸ್ಬಿಟ್ಟು ತೊಗೊಳೋಕ್ಕಿಂತ ಈ ಥರ ಹಾಕಿದ್ರೆ ಸ್ವಲ್ಪ ಭಯನೂ ಇರುತ್ತೆ, ಅಯ್ಯೋ ಈ ತಿಂಗಳು ನಾನು ಕಟ್ಟಲೇಬೇಕು, ಕಟ್ಟಲಿಲ್ಲ ಅಂದರೆ ಆಗಲ್ಲ ಅನ್ನೋ ಒಂದು ಮೈಂಡ್ ಸೆಟ್ ಇರುತ್ತೆ. ಮತ್ತು ಇನ್ನೇನು ಅಂದರೆ, ಗೋಲ್ಡು ಇವತ್ತಿನ ರೇಟು, ನಾವು ಗೋಲ್ಡ್ ಚೀಟಿ ಇವತ್ತಿನ ರೇಟ್ ಹಾಕಿರ್ತೀವಲ್ಲ, ಅದೇ ಬೆಲೆಗೆ ಮುಂದೆ ಒಂದು ವರ್ಷ ಆದರೂ ಕೂಡ ಅದೇ ಬೆಲೆಗೆ ಕೊಡ್ತಾರೆ. ನಾನು ತೊಗೊಂಡಿದ್ರಲ್ಲಿ ಆ ಥರ ತೊಗೊಂಡಿದ್ದೀನಿ. ಮತ್ತು ನೀವು ಕೇಳಿ ನೋಡಿ, ವಿಚಾರಿಸಿ ತೊಗೊಳ್ಳಿ ಯಾವ ಥರ ಸ್ಕೀಮ್ ಇದೆ ಅಂತ. ಇಲ್ಲಾಂದರೆ ಮೇಕಿಂಗ್ ಚಾರ್ಜ್ ಅದಿದೆಯಲ್ಲ, ಅದು ಲೆಸ್ ಮಾಡ್ತಾರೆ, ಸರಿನಾ? ಒಂದೊಂದು ಅಂಗಡೀಲಿ ಒಂದೊಂದು ಥರ ರೂಲ್ಸ್ ಇರುತ್ತೆ, ನೀವು ಕೇಳಿ ನೋಡಿ ಚೀಟಿ ಹಾಕಬೇಕು. ಈ ಥರ ಹಾಕೋದ್ರಿಂದ ತುಂಬಾ ಬೆನಿಫಿಟ್ಸ್ ಇರುತ್ತೆ. ಈ ಥರ ಖಂಡಿತ ಚೀಟಿಗಳನ್ನು ಹಾಕಿ ತೊಗೊಳ್ಳಿ, ಸರಿನಾ? ಇಲ್ಲ ಅಂದರೆ ನಾವು ಚಿನ್ನ ಪ್ರತಿ ನಾವು ದುಡ್ಡು ಸೇರಿಸ್ಬಿಟ್ಟು ಯಾವುದಾದ್ರೂ ದುಡ್ಡಾದರೆ ತೊಗೋತೀನಿ ಅಂದರೆ ಅದು ಆಗದೇ ಇರೋ ಮಾತು. ಸ್ವಲ್ಪ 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 ಸ್ವಲ್ಪನೇ ಸೇರಿಸಿ ತೊಗೊಳ್ಳೋದ್ರಿಂದ ಎಷ್ಟೇ ಆಗಲಿ, ಒಂದು 2 ಗ್ರಾಮ್ ಬರಲಿ, 3 ಗ್ರಾಮ್ ಬರಲಿ, 5 ಗ್ರಾಮ್ ಬರಲಿ ಅಲ್ವಾ, ಎಷ್ಟೋ ಇವಾಗ ನಾವು ಸೇರಿಸಿರೋದಕ್ಕೆ ತೊಗೊಂಡ್ರೆ ಆಗುತ್ತೆ ಅಲ್ವಾ? ಹಾಗಾಗಿ ಸುಮ್ಮನೆ ಮನೇಲಿ ಕೂತಿದ್ರೆ ಅದೆಲ್ಲ ನಡೀದೇ ಇರೋ ಕೆಲಸ. ನಾವೇ ಹೆಣ್ಮಕ್ಳು ಬುದ್ಧಿವಂತರಾಗಿ ಇದೆಲ್ಲ ಮಾಡಬೇಕು. ಹುಡುಗರಿಗೆ ಅಷ್ಟೇನು ಗೊತ್ತಾಗಲ್ಲ, ಅಂದರೆ ಇದ್ದಾರೆ ಸ್ವಲ್ಪ ಜನ. ಆದರೆ ಸ್ವಲ್ಪ ಜನ ನಾವು ಅದೆಲ್ಲ ಏನು ಇವಾಗ ತಿನ್ನಬೇಕು, ಚೆನ್ನಾಗಿರಬೇಕು, ಸತ್ತಾಗೇನು ಹೊತ್ಕೊಂಡು ಹೋಗ್ತೀವ ಅನ್ನೋ ಜನನೂ ಇರ್ತಾರೆ. ಆ ಥರ ಜನದ ಮುಂದೆ ನೀವುಗಳು ಸ್ವಲ್ಪ ಹುಷಾರಾಗಿ ಜೀವನ ಮಾಡಬೇಕು. ಮತ್ತು ಎರಡನೇದೇನು ಅಂದರೆ 6 ತಿಂಗಳು ಸೇವಿಂಗ್ಸ್ ಐಡಿಯಾ. ಹೌದು, 6 ತಿಂಗಳು. ಇವಾಗ ನಾನು ವರ್ಷ ಪೂರ್ತಿ ನಾನು ಸೇವಿಂಗ್ ಮಾಡೋಕ್ಕಾಗಲ್ಲ, ನನಗೆ ಅಷ್ಟು ಅಮೌಂಟ್ ಸಿಗಲ್ಲ, ನನಗೆ ದುಡ್ಡು ಅಷ್ಟೊಂದು ಸಿಗಲ್ಲ ಅಂತ ಹೇಳಿದ್ರೆ ಒಂದು 6 ತಿಂಗಳು ಸೇವಿಂಗ್ ಮಾಡ್ಕೊಳ್ಳಿ. ನನಗೆ ಇದು ಒಂದು ಟಾರ್ಗೆಟ್ ಇಟ್ಕೊಳ್ಳಿ. ಏನು ಅಂದರೆ, ನಾನು ಈ ಸತಿ ನಾನು ಓಲೆ ತೊಗೊಳ್ಳೇಬೇಕು, ರಿಂಗ್ ತೊಗೊಳ್ಳೇಬೇಕು, ಇಲ್ಲ ನಾನು ಏನಾದರೂ ಚೈನ್ ತೊಗೊಳ್ಳೇಬೇಕು ಅನ್ನೋ ಒಂದು ಐಡಿಯಾ ಮಾಡ್ಕೊಳ್ಳಿ, ಸರಿನಾ? ಟಾರ್ಗೆಟ್ ಇಟ್ಕೊಳ್ಳಿ, ಆವಾಗ ತುಂಬ ಸುಲಭ ಆಗುತ್ತೆ, ತುಂಬಾ ಸುಲಭ ಆಗುತ್ತೆ. ಆವಾಗ ನೀವು ಅಂದ್ಕೊಂಡಿದ್ದು ಮಾಡ್ಬೋದು. ಇವಾಗ ನಾವು ಅಂದ್ಕೊಂಡಿದ್ದು ಏನಾದರೂ ಹಠ ಮಾಡಿ ಮಾಡಬೇಕು ಅನ್ಬೇಕಾದ್ರೆ ಈ ಥರ ಹೆಲ್ಪ್ ಆಗೋ ವಿಷಯನ ಯಾಕೆ ಮಾಡಬಾರ್ದು? ನಾವು ಮಾಡ್ಬೋದು ಅಲ್ವಾ? ಈ ಥರ ನಾನು ಇವಾಗ ಈ ತಿಂಗಳು ನಾನು ಸೇವಿಂಗ್ ಮಾಡಿ ತೊಗೊಳ್ಳೇಬೇಕು, ಈಗ 6 ತಿಂಗಳಲ್ಲಿ ನಾನು ಹೆಂಗಾದರೂ ಸೇವಿಂಗ್ ಮಾಡಲೇಬೇಕು ಅಲ್ವಾ, ಹೆಂಗಾದರೂ ಮಾಡಲೇಬೇಕು ಅಂದ್ಕೊಂಡು ಅಂದರೆ ಸೇವಿಂಗ್ ಮಾಡಿ ತೊಗೋಬೇಕು ಅಂದ್ಕೊಳ್ಳಿ, ಆವಾಗ ಎಲ್ಲ ಒಳ್ಳೆಯದಾಗುತ್ತೆ. ಇವಾಗ ನಾನು ಚೈನ್ ತೊಗೋಬೇಕು, ಓಲೆ ತೊಗೋಬೇಕು, ರಿಂಗ್ ತೊಗೋಬೇಕು, ಇಲ್ಲ ಏನಾದರೂ ನನ್ನ ಮನೆಯವ್ರಿಗೆ ಗಿಫ್ಟ್ ಕೊಡಬೇಕು ಚಿನ್ನದ್ದು, ಆ ಥರ ಐಡಿಯಾ ಮಾಡ್ಕೊಳ್ಳಿ. ಸೇವಿಂಗ್ಸ್ ಮಾಡಿ ಯಾವ ಥರ ಆದರೂ ನಾನು ಸೇವಿಂಗ್ಸ್ ವಿಡಿಯೋ ತುಂಬ ಇದೆ, ಅದರಲ್ಲಿ ನೋಡಿ ಯಾವ ಥರ ಸೇವಿಂಗ್ ಮಾಡಬೇಕು ಅಂದ್ಕೊಂಡು ಡೈಲಿ ಸೇವಿಂಗ್ ಆದರೂ ಮಾಡಿ, ವೀಕ್ಲಿ ಸೇವಿಂಗ್ ಆದರೂ ಮಾಡಿ, ಆ ಥರ ಮಾಡಿ ನೀವು ಸೇವಿಂಗ್ ಮಾಡಿ ತೊಗೋಬೋದು. ಮತ್ತು ಮೂರನೇದು, ಸರಿನಾ? ಮೂರನೇದೇನು ಅಂದರೆ ಗೋಲ್ಡ್ ಕಾಯಿನ್ ಸೇವಿಂಗ್ ಮಾಡುವುದು. ಗೋಲ್ಡ್ ಕಾಯಿನ್ ಸೇವಿಂಗು ಅಂದರೆ ಇವಾಗ ನನಗೆ ಒಡವೆ ಮೇಲೆ ಇಷ್ಟ ಇಲ್ಲ, ಅಯ್ಯೋ ಒಡವೆ ಇದೆ ನನ್ನ ಹತ್ರ, ಏನಕ್ಕೆ ತೊಗೊಳ್ಳೋದ, ಇರೋದ್ರಲ್ಲೇ ಸಾಕು, ಅಷ್ಟೇನು ಒಡವೆ ನನಗೆ ಇಷ್ಟ ಆಗಲ್ಲ, ಓವರಾಗಿ ಇರೋಕ್ಕೆ ಇಷ್ಟ ಆಗಲ್ಲ ನನಗೆ, ಸಿಂಪಲಾಗಿದ್ದೇ ಸಾಕು ಅಂತ ಹೇಳ್ದವರು ಇವಾಗ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಅದು ಮುಂದೆ ಮುಂದೆ ಜಾಸ್ತಿ ಬೆಳೆಯುತ್ತೆ. ಅದಕ್ಕೋಸ್ಕರ ಇವಾಗ ಗೋಲ್ಡ್ ಒಡವೆಗಳು ಬೇಡ, ಮೇಕಿಂಗ್ ಚಾರ್ಜು, ವೆಸ್ಟೇಜು ಎಲ್ಲ ಹಾಕ್ತಾರೆ, ಅದಕ್ಕೋಸ್ಕರ ಒಡವೆಗಳು ಗೋಲ್ಡ್ ಸೇವಿಂಗ್ ಮಾಡೋದ್ರಿಂದ, ಈ ಥರ ಎಲ್ಲ ಗೋಲ್ಡ್ ಸೇವಿಂಗ್ ಮಾಡೋದ್ರಿಂದ ನಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ನಮಗೆ ಸರಿ, ನಮಗೆ ಯಾವ ಥರ ಒಡವೆನೂ ಬೇಡ, ಏನೂ ಬೇಡ, ಮೇಕಿಂಗ್ ಚಾರ್ಜ್ ಮತ್ತು ವೇಸ್ಟೇಜು ಆ ಥರ ಎಲ್ಲ ವೇಸ್ಟ್ ಆಗುತ್ತೆ, ಸುಮ್ಮನೆ ಯಾಕೆ ಒಡವೆ ತೊಗೊಂಡು ಇಟ್ಕೋಬೇಕು, ಅದು ಮತ್ತು ತೊಗೊಂಡಿರೋ ದುಡ್ಡು ಅದರಲ್ಲಿ ಮತ್ತೆ ನಾವು ಕೊಡೋಕ್ಕೋದ್ರೆ ವೇಸ್ಟ್ ಆಗುತ್ತೆ ಅನ್ನೋರು ಈ ಥರ ಗೋಲ್ಡ್ ಕಾಯಿನ್ ತೊಗೊಂಡು ಸೇವಿಂಗ್ ಮಾಡ್ಕೋಬೋದು. ಗೋಲ್ಡ್ ಕಾಯಿನಲ್ಲಿ ನಾವು ವೇಸ್ಟೇಜ್ ಎಲ್ಲ ಇರಲ್ಲ, ಮಾಮೂಲಿ ಅದ್ರ ಕಡಿಮೆ ರೇಟಲ್ಲೇ ಸಿಗುತ್ತೆ ನಮಗೆ. ಗೋಲ್ಡ್ ಕಾಯಿನ್ ತೊಗೊಳ್ಳೋದ್ರಿಂದ ಮುಂದೆ ಗೋಲ್ಡ್ ಕಾಯಿನು ಸೇವಿಂಗ್ ಮಾಡೋದ್ರಿಂದ ಈ ಥರ ಗೋಲ್ಡ್ ಕಾಯಿನ ತೊಗೊಂಡು ಸೇವಿಂಗ್ ಮಾಡ್ಕೋಬೋದು, ಸರಿನಾ? ಇವಾಗ ಹೆಣ್ಮಕ್ಳಿದ್ದಾರೆ, ಮದುವೆ ಮಾಡಬೇಕು, ಮುಂದೆ ತೊಗೊಳ್ಳೋ ನನಗೂ ಡಿಸೈನು ಇಷ್ಟ ಆಗುತ್ತೋ ಇಷ್ಟ ಆಗಲ್ವೋ ಅನ್ನೋರು ಕೂಡ ಈ ಥರ ಗೋಲ್ಡ್ ಕಾಯಿನ ತೊಗೊಂಡು ಆಮೇಲೆ ನಾವು ಅದನ್ನು ಕೊಟ್ಟು ಅದರಿಂದ ನಾವು ಗೋಲ್ಡ ಏನು ಬೇಕಾದ್ರೂ ಮಾಡಿಸ್ಕೋಬೋದು, ಒಡವೆಗಳನ್ನ ಮಾಡಿಸ್ಕೋಬೋದು. ಇಲ್ಲ ನಾವು ಆ ಥರ ಏನಿಲ್ಲ ನಮಗೆ ಅಂತ ಹೇಳಿದ್ರೆ ಮತ್ತೆ ಸೈಟ್ ತೊಗೋಬೇಕು, ಮನೆ ತೊಗೋಬೇಕು ಅಂತ ಇದ್ದವರು ಕೂಡ ಇವಾಗ ತಿಂಗಳಿಗೆ ಒಂದು ಕಾಯಿನ್ ತೊಗೊಳ್ಳೋದ ಅಂದ್ಕೊಂಡು ಮಂತ್ಲಿ ಕಾಯಿನ್ ಬಗ್ಗೆನೂ ನೀವು ಯೋಚನೆ ಮಾಡಬೇಕಾಗುತ್ತೆ, ಸರಿನಾ? ಆ ಥರ ಕೂಡ ಯೋಚನೆ ಮಾಡಿ ನೀವು ತೊಗೋಬೋದು. ಮಂತ್ಲಿ ಕೂಡ ಒಂದೊಂದು ಕಾಯಿನು ಗೋಲ್ಡ್ ಕಾಯಿನ್ ತೊಗೊಂಡು ಸೇವ್ ಮಾಡ್ಕೋಬೋದು. ಅವಾಗ ಎಷ್ಟೆಲ್ಲ ಆಯಿತು ನೀವೇ ಲೆಕ್ಕ ಹಾಕಿ. ಈ ಥರ ಟಿಪ್ಸು ಕೂಡ ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ. ಗೋಲ್ಡ್ ಕಾಯಿನ್ ಸೇವಿಂಗು ಕೂಡ ತುಂಬ ಹೆಲ್ಪ್ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ ನೀವು, ಯಾಕೆಂದರೆ ಮುಂದೆ ಒಡವೆ ರೇಟ್ ಜಾಸ್ತಿ ಆಗುತ್ತೆ. ಹಾಗಾಗಿ ನೀವು ದುಡ್ಡು ಇಟ್ಕೊಂಡ್ರೆ ಅದು ಏನು ಜಾಸ್ತಿ ನಿಮಗೆ ಅಮೌಂಟ್ ಬರಲ್ಲ, ಸೇರಿಸಿ ಅಮೌಂಟ್ ಬರಲ್ಲ, ನೀವು ಎಷ್ಟು ಇಟ್ಟಿರ್ತೀರ ಅಷ್ಟೇ ಬರುತ್ತೆ. ಹಾಗಾದರೆ ಈ ಥರ ಗೋಲ್ಡ್ ಕಾಯಿನ್ ಮೇಲೆ ನೀವು ಇನ್ವೆಸ್ಟ್ ಮಾಡಿದ್ರೆ ಇವಾಗ ಒಂದು ರೇಟ್ ಇರುತ್ತೆ, ಮುಂದೆ ಬರೋ ದಿನಗಳಲ್ಲಿ ಒಂದು ರೇಟ್ ಆಗುತ್ತೆ, ಹೆಚ್ಚುತ್ತೆ. ಹಾಗಾಗಿ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ. ನಾಲ್ಕನೇ ಟಿಪ್ ಏನಂದರೆ ಕ್ರೆಡಿಟ್ ಕಾರ್ಡ್ ಗೋಲ್ಡ್ ತೊಗೊಳ್ಳೋದು. ಕ್ರೆಡಿಟ್ ಕಾರ್ಡಿಂದ ಹೇಗೆ ಗೋಲ್ಡ್ ತೊಗೊಳ್ಳೋದು ಅಂದರೆ, ಇವಾಗ ಚಿನ್ನದ ರೇಟು ಕಡಿಮೆ ಆಗಿರುತ್ತೆ, ಇವಾಗ ನಮ್ಮ ಹತ್ರ ದುಡ್ಡಿರಲ್ಲ, ನೆಕ್ಸ್ಟ್ ಮಂತು ದುಡ್ಡು ಬರಬೇಕಾಗಿರುತ್ತೆ ಯಾವುದಾದ್ರೂ, ಇಲ್ಲ ಸಂಬಳ ಆಗಬೇಕಾಗುತ್ತೆ, ದುಡ್ಡಂತೂ ನೆಕ್ಸ್ಟ್ ಮಂತ್ ಆಗಲೇ ಆಗುತ್ತೆ. ಇವಾಗ ನನ್ನ ಹತ್ರ ದುಡ್ಡಿಲ್ಲ, ಏನು ಮಾಡಬೇಕು? ಎಷ್ಟೋ ಜನ ಈ ಥರ ಟಿಪ್ಸ್ನೇ ಉಪಯೋಗಿಸ್ತಾರೆ, ನಾನು ಕೂಡ ನೋಡಿದ್ದೀನಿ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಇವಾಗ ಕ್ರೆಡಿಟ್ ಕಾರ್ಡ್ ಇರುತ್ತಲ್ಲ, ಅದರಿಂದ ದುಡ್ಡು ತೊಗೊಂಡು ಗೋಲ್ಡ್ನ ಕಡಿಮೆ ಇರುವಾಗ ರೇಟು ತೊಗೋಬೇಕು. ಅದಾದಮೇಲೆ next month credit card bill ಒಂದು 40 ದಿನ ಆದರೂ ಕ್ರೆಡಿಟ್ ಕಾರ್ಡ್ ಬಿಲ್ಲು 40 ದಿನ ಆದಮೇಲೆ ಕಟ್ಟಬೇಕಾಗಿರುತ್ತೆ. ಆವಾಗ ನೀವು ಅದಕ್ಕೆ ಆ ಥರ ಬಿಲ್ಲು ಕಟ್ಕೊಂಡು ಹೋಗ್ಬೋದು. ಇವಾಗ ನಾವು ನಮ್ಮ ಹತ್ರ ಹಣ ಇರಲ್ಲ, ಯಾರ ಹತ್ರ ಕೇಳಿದ್ರೂ ಕೊಡಲ್ಲ. ಚಿನ್ನ ರೇಟ್ ಕಡಿಮೆ ಆಗಿದೆ, ತೊಗೊಳ್ಳೇಬೇಕು, ಮತ್ತೆ ಯಾವಾಗ ಇಷ್ಟು ಬೇಗ ಜಾಸ್ತಿ ಏರೋಗುತ್ತೆ, ಜಾಸ್ತಿ ಆಗುತ್ತೆ, ಆವಾಗ ನಾವು ತೊಗೊಳಕ್ಕಾಗಲ್ಲ. ಇವಾಗ ಹೆಂಗಾದರೂ ಅಡ್ಜಸ್ಟ್ ಮಾಡಿ ತೊಗೊಬಿಟ್ರೆ ನಮಗೆ ಹೆಲ್ಪ್ ಆಗುತ್ತೆ ಅನ್ನೋರು ದುಡ್ಡು ಎಲ್ಲೂ ಕೂಡ ಸೆಟ್ಟಾಗಿಲ್ಲ ಅಂದರೆ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡಿ ದುಡ್ಡನ್ನು ತೊಗೊಂಡು ನಾವು ಚಿನ್ನವನ್ನು ಖರೀದಿ ಮಾಡ್ಬೋದು. ಆವಾಗ ನಾವು ನೆಕ್ಸ್ಟ್ ಮಂತು ದುಡ್ಡು ಆಗುತ್ತೆ ಇಲ್ಲ ಸಂಬಳ ಆಗುತ್ತೆ ಅನ್ನೋ ಗ್ಯಾರಂಟಿ ಇದ್ದರೆ ಮಾತ್ರ ತೊಗೊಳ್ಳಿ. ಸುಮ್ಮ ಸುಮ್ಮನೆ ಇದು ಮಾಡೋಕ್ಕೆ ಹೋಗ್ಬಿಡಿ, ಆಮೇಲೆ ಕಷ್ಟ ಆಗುತ್ತೆ. ಆ ಥರ ಇದ್ದರೆ ಮಾತ್ರ ತೊಗೋಬಿಡಿ, ಲೇಟ್ ಮಾಡೋಕ್ಕೆ ಹೋಗ್ಬಿಡಿ. ಯಾಕೆಂದರೆ ಚಿನ್ನ ಜಾಸ್ತಿನೇ ಆಗ್ತಾಯಿರುತ್ತೆ, ಯಾವತ್ತೂ ಜಾಸ್ತಿ ಕಡಿಮೆ ಆಗಲ್ಲ, ಸರಿನಾ? ಈ ಥರ ಕೂಡ ಮಾಡ್ಬೋದು. ಐದನೇ ಟಿಪ್ಪು ಏನು ಅಂದರೆ ಗೋಲ್ಡ್ ಮನಿ ಸೇವಿಂಗ್ ಸಂಬಳದಲ್ಲಿ. ನಾವು ಮನಿ ಸೇವಿಂಗ್ಗೆ ಈಗ ನಾನು ಗೋಲ್ಡ್ ತೊಗೊಳ್ಳೇಬೇಕು ಅನ್ನೋರು ಇವಾಗ ಡೈಲಿ ನನಗೆ ಕೂಡೋಕ್ಕಾಗಲ್ಲ, ನನ್ನ ಹತ್ರ ಅಷ್ಟು ದುಡ್ಡು ಸಿಗಲ್ಲ. ಯಾಕೆ ಅಂದರೆ ನಾನು ಮಂತ್ಲಿ ಸಂಬಳದಲ್ಲಿ ತೊಗೊಳ್ಳೋದು, ಮಂತ್ಲಿ ಸಂಬಳ ತೊಗೊಳ್ಳೋದು ನಾನು. ಹಾಗಾಗಿ ಡೈಲಿ ನನ್ನ ಹತ್ರ ದುಡ್ಡಿರಲ್ಲ ಅನ್ನೋರು ಸಂಬಳದಲ್ಲಿ ಒಂದು 2% ಅಂದಂಗೆ ನೀವು ತೆಗೆದಿಟ್ಬಿಡ್ಬೇಕು. ಇವಾಗ ನಿಮಗೆ 20% ಬಂತು ಅಂದರೆ ಒಂದು 4,000 5,000 ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ತೆಗೆದು ಇಟ್ಬಿಡಬೇಕು ಚಿನ್ನಕ್ಕೇ ಅಂತ, ಸರಿನಾ? ಇಲ್ಲ ಅಂದರೆ ಚೀಟಿ ಹೇಳೋದ್ನಲ್ಲ, ಆ ಥರ ಚೀಟಿ, ಗೋಲ್ಡ್ ಚೀಟಿ ಕೂಡ ನೀವು ಕಟ್ಕೋಬೋದು. ಆವಾಗ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಇವಾಗ ನಾನು ತಂದಿರೋ ಸಂಬಳ ಎಲ್ಲ, ಸ್ಯಾಲ್ರಿ ಎಲ್ಲ ನಾನು ವೇಸ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ ಅದು ಯೂಸ್ ಆಗಲ್ಲ. ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಯಾವತ್ತೂ ಕೂಡ ನೀವು ಮೋಸ ಹೋಗಲ್ಲ. ಯೋಚಿಸಿ, ಸರಿನಾ? ಯೋಚನೆ ಮಾಡಿ ನೀವು ತೊಗೊಳ್ಳಿ. ಗೋಲ್ಡು ನೀವು ಹಾಕೊಳ್ಳೋಕ್ಕಾಗಲ್ಲ ಅಂದರೂ ಕೂಡ ಕಾಯಿನ್ಗಳ ರೀತಿ ಆದರೂ ತೆಗೆದು ಇಡಿ. ಮತ್ತು ಇಷ್ಟೆಲ್ಲ ಆಯಿತು, ನನಗೆ ಯಾವುದು ಮಂತ್ಲಿ ನನ್ನ ಕೆಲಸಕ್ಕೆ ಹೋಗಲ್ಲ, ನನಗೆ ದುಡ್ಡು ಅಷ್ಟಾಗಿ ಸಿಗಲ್ಲ, ನನಗೆ ಮಂತ್ಲಿ ಸ್ಯಾಲ್ರಿನೂ ಸಿಗಲ್ಲ, ನಾನು ಕೆಲ್ಸಕ್ಕೆ ಹೋಗಲ್ಲ, ಚಿಕ್ಕ ಪುಟ್ಟ ದುಡ್ಡು ಸಿಗುತ್ತೆ ಅಷ್ಟೇ ಹೊರತು ನನ್ನ ಮನೆ ಸೇವಿಂಗ್ ಮಾಡ್ತೀನಲ್ಲ, ಆವಾಗ ನನ್ನ ದುಡ್ಡು ಸಿಗುತ್ತೆ ಅಷ್ಟೇ ಅಂದರೆ ಅಷ್ಟೇ ಸಿಗಲಿ, ಪರವಾಗಿಲ್ಲ. ಅದು ನಾವು ನಮ್ಮ ಹಾಸಿಗೆ ಇದ್ದಷ್ಟು ಕಾಲು ಚಾಚಿ ಅಂತಾರಲ್ಲ, ಹಾಗೆಯೇ ನಾವು ಇಲ್ಲ ಅಂದಿದ್ದನ್ನ ನಾವು ಜಾಸ್ತಿ ಯೋಚನೆ ಮಾಡಿಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ನಿಮ್ಮ ಕೈಲಿ ಎಷ್ಟು ದಿನ ಒಂದು 50 ರೂಪಾಯಿಗೆ ಹಾಕೋಕ್ಕಾಗುತ್ತೋ, 100 ರೂಪಾಯಿ ಹಾಕೋಕ್ಕಾಗುತ್ತೋ ಅಷ್ಟನ್ನೇ ಸೇವ್ ಮಾಡಿ, ಇಲ್ಲ 20 ರೂಪಾಯಿ ಹಾಕೋಕ್ಕಾಗುತ್ತೋ ಅಷ್ಟನ್ನೇ. ಒಟ್ಲಿ ಸೇವಿಂಗ್ ಅಂತ ಮಾಡಬೇಕು. ಒಂದು ಹುಂಡಿಯಲ್ಲಿ ತೊಗೊಳ್ಳಿ, ಹುಂಡಿಯಲ್ಲಿ ಹಾಕಿ. ಇವಾಗ ದೊಡ್ಡ ಅಮೌಂಟ್ ಇದ್ದರೆ ಹೋಗಿ ನಾವು ಅಂಗಡಿಗಳಲ್ಲಿ ಕಟ್ಬಿಟ್ಟು ನಾವು ಒಂದು ಚೀಟಿಗಳಂತ ಹಾಕೋಬೋದು. ಈಗ ಚಿಕ್ಕ ಚಿಕ್ಕ ಅಮೌಂಟು ಅಂದರೆ ಇನ್ವೆಸ್ಟು ಬೇರೆ ಕಡೆ ಮಾಡೋಕ್ಕಾಗಲ್ಲ, ಅದಕ್ಕೆ ಯೋಚನೆನೂ ಮಾಡೋಕ್ಕಾಗಲ್ಲ. ಇವಾಗ ಸುಮ್ಮನೆ ನಾವು ಬೀರುಲಿ ಇಟ್ವೋ ಅಲ್ಲಿ ಇಲ್ಲಿ ಇಟ್ವೋ ದುಡ್ಡು ಯಾವಾಗಲೂ ಖರ್ಚಾಗೋಗುತ್ತೆ. ಅದಕ್ಕೆ ಒಂದು ಹುಂಡಿ ತೊಗೊಳ್ಳಿ, ಹುಂಡಿಯಲ್ಲಿ ಹಾಕಿ ಸೇವ್ ಮಾಡ್ಕೊಳ್ಳಿ. ಆವಾಗ ನೀವು ಒಂದು 2 ತಿಂಗಳು, 5 ತಿಂಗಳು, 1 ವರ್ಷ ಆ ಥರ ಸೇವಿಂಗ್ ಮಾಡಿ ವರ್ಷಕ್ಕೊಂದು ಒಡವೆ ಅಂತೂ ತೊಗೋಬೋದು ನೀವು. ಎಷ್ಟು ನಿಮ್ಮ ಕೈಲಿ ಎಷ್ಟಾಗುತ್ತೆ ಸೇವ್ ಮಾಡೋಕ್ಕೆ ಅಷ್ಟನ್ನು ಸೇವ್ ಮಾಡಿ, ಸರಿನಾ?
ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಚೀಟಿ ಹಾಕುವುದು. ಇವಾಗ ದೀಪಾವಳಿ ಚೀಟಿ ಮತ್ತು ಕುಡುಕು ಚೀಟಿ ಅಂತೆಲ್ಲ ಹಾಕ್ತಾರೆ ಗೊತ್ತಾ, ವರ್ಷಕ್ಕೆ 10 ತಿಂಗಳು ಅಂತ ಹಾಕ್ತಾರೆ ಅದನ್ನು. ಆ ಥರ ಚೀಟಿಗಳು ಹಾಕೋಬೇಕು. ಇವಾಗ ನಮ್ಮ ಹತ್ರ ದುಡ್ಡು ಸಿಗಲ್ಲ, ಮನೇಲಿ ಕೂಡಿಕೋಕ್ಕಾಗಲ್ಲ, ಈ ಥರ ಚೀಟಿ ಇದ್ದರೆ ಜವಾಬ್ದಾರಿಯಿಂದ ನಾವು ಕಟ್ಕೋಬೋದು. ಯಾಕೆಂದರೆ ಅವ್ರು ಬೈತಾರೆ, ಇವಾಗ 4 ಜನ ದುಡ್ಡು ಹಾಕ್ತಾರೆ, ನಾವು ಕೊಡಲೇಬೇಕು ಅನ್ನೋ ರೀತಿಲಿ ನಾವು ಕಟ್ಕೋಬೇಕಾಗುತ್ತೆ. ಇವಾಗ ಮನೇಲೂ ಕೂಡ ಕೇಳಿ ಈ ಥರ ಚೀಟಿ ಹಾಕ್ತಿದ್ದೀನಿ, ನೀವು ಸ್ವಲ್ಪ ಹಾಕಿ ನಾನು ಸ್ವಲ್ಪ ಹಾಕ್ತೀನಿ, ಈ ಥರ ಏನಾದರೂ ತೊಗೊಳ್ಳೋದಾ ಅಂತ ಹೇಳಿದ್ರೆ ಅವರು ಇಲ್ಲ ಅಂತ ಹೇಳಲ್ಲ. ಯಾಕೆ ಅಂದರೆ ನಂಬಿಕೆ ಇರಬೇಕು ಅಂಥವ್ರ ಹತ್ರ ಚೀಟಿ ಹಾಕಿ, ಅಂಥವ್ರ ಹತ್ರ ಚೀಟಿ ಹಾಕಿ ಒಡವೆ ತೊಗೋಬೋದು, ವರ್ಷಕ್ಕೊಂದು ಒಡವೆ ತೊಗೋಬೋದು, ಸರಿನಾ? ಇಲ್ಲ ನಮ್ಮ ಅಕ್ಕಪಕ್ಕ ಯಾರೂ ಅಷ್ಟು ನಂಬಿಕೆ ಇರೋರಿಲ್ಲ ಅಂತ ಹೇಳಿದ್ರೆ ನೀವುಗಳೇ ಲೇಡೀಸ್ಗಳು ಎಷ್ಟು ಜನ ಇರ್ತೀರಾ ಅಷ್ಟು ಜನದ ಸೇರಿಸಿ ತಿಂಗಳಿಗೆ 1,000ನೋ ಇಲ್ಲ ತಿಂಗಳಿಗೆ 2,000 3,000 ಆ ಥರ ನಿಮ್ಮ ಕೈಲಾದಷ್ಟು ಒಂದು 5 ಜನ 10 ಜನ ಸೇರಿಸಿ ನಾವು ತೊಗೊಳ್ಳೋದ ಅಂತ ಹೇಳಿದ್ರೆ ಇವಾಗ ಒಂದು 10 ಜನ ಸೇರ್ತೀರ, 10 ಜನದಲ್ಲಿ ತಿಂಗಳಿಗೆ ಒಬ್ಬರಿಗೆ ಚೀಟಿ ಆಗುತ್ತೆ. ಆವಾಗ ನೀವು ಕುಡ್ಕೊ ಈಗ ಹೆಸರುಗಳು ಬರೆದಾಕ್ಬಿಟ್ಟು ಕುಡ್ಕೊ ಚೀಟಿ ಥರನೂ ಕೂಡ ಮಾಡ್ಕೋಬೋದು. ಆವಾಗ ನಿಮಗೆ ಹೆಲ್ಪ್ ಆಗುತ್ತೆ, ನಿಮಗೆ ಕಮಿಷನ್ ದುಡ್ಡಿರಲ್ಲ, ಏನಿರಲ್ಲ, ನಂಬಿಕೆಯಿಂದ ನೀವು ಮಾಡ್ಕೋಬೋದು ನೀವುಗಳೇ ಸೇರಿಕೊಂಡು. ಆ ಥರ ಕೂಡ ಐಡಿಯಾ ಮಾಡಿ, ಸರಿನಾ? ಇನ್ನು ಎಂಟನೇದೇನು ಅಂದರೆ ಅಕ್ಷಯ ತೃತೀಯಗೆ ಚಿನ್ನ ತಗೊಳ್ಳೋದು. ಈ ಹಬ್ಬಕ್ಕೆ ಅಂತೂ ಯಾರು ತಗೋತಿರೋ ತಗೊಳ್ಳೋಲ್ಲೋ ಗೊತ್ತಿಲ್ಲ, ತುಂಬ ಜನ ಇದಕ್ಕೋಸ್ಕರನೇ ಕಾಯ್ತಾ ಇರ್ತಾರೆ ಚಿನ್ನ ತಗೊಳ್ಳೋಕ್ಕೆ ಅಂತಲೇ. ಏನಾದರೂ ಆಗಲಿ, ಅದು ನಂಬಿಕೆ ಇದೆಯೋ ನಂಬಿಕೆ ಇಲ್ವೋ ಅದು ನೆಕ್ಸ್ಟು, ಒಡವೆ ನಮ್ಮ ಕೈಗೆ ಬರುತ್ತೋ ಅಲ್ವಾ? ಹಾಗಾಗಿ ಅಕ್ಷಯ ತೃತೀಯಗೆ ಚಿನ್ನ ತೊಗೊಳ್ಳೋಕ್ಕೆ ಅಂತಲೇ ದುಡ್ಡು ಸೇವ್ ಮಾಡಿ, ಇಲ್ಲಾಂದರೆ ಚೀಟಿ ಕಟ್ಟಿ. ಇವಾಗ ನಾನು ಇಷ್ಟೆಲ್ಲ ಟಿಪ್ಸ್ ಮಾಡ್ಕೊಬಂದ್ವಲ್ಲ, ಅದೆಲ್ಲ ಅದರಲ್ಲಿ ಒಂದಾದರೂ ಫಾಲೋ ಮಾಡಿಕೊಂಡು ಅಕ್ಷಯ ತೃತೀಯಗೆ ತೊಗೋತೀನಿ ಅಂತಲೇ ನೀವು ಅಂದ್ಕೊಂಡು ಚಿನ್ನ ತೊಗೊಳ್ಳಿ. ಆವಾಗಲೂ ಕೂಡ ವರ್ಷಕ್ಕೊಂದು ಚಿನ್ನ ತೊಗೊಳ್ಳೇಬೇಕು. ಆಲ್ಮೋಸ್ಟ್ ಎಲ್ಲ ಕೂಡ ಅಕ್ಷಯ ತೃತೀಯಗೆ ತೊಗೋತೀರ ಅಂತ ನನಗೆ ಗೊತ್ತು. ಯಾಕೆಂದರೆ ಈ ಥರ ನೀವು ಟಿಪ್ಸ್ಗಳು ಫಾಲೋ ಮಾಡಿದ್ರೆ ಬೇಗ ದುಡ್ಡನ್ನು ಕೂಡಿಟ್ಟು ತೊಗೋಬೋದು ಅಲ್ವಾ? ಹೇಗನ್ನಿಸ್ತು ಇಷ್ಟೆಲ್ಲ ಐಡಿಯಾಸು? ಹೇಗನ್ನಿಸ್ತು ನಿಮಗೆ? ಇಷ್ಟ ಆಯಿತಾ ನಿಮಗೆ? ಇಷ್ಟ ಆಗಿದರೆ ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಏನಾದರೂ ತಪ್ಪಾಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ ನನಗೆ. ಈ ಥರ ಇಲ್ಲಾಂದರೆ ನಿಮಗೆ ಯಾವುದಾದ್ರೂ ಐಡಿಯಾಗಳಿದ್ದರೆ, ನಿಮಗೆ ಏನಾದರೂ ಪ್ರಾಬ್ಲಮ್ಮು, ನಿಮಗೆ ಏನಾದರೂ ಕನ್ಫ್ಯೂಸ್ ಇದ್ದರೆ ಕಮೆಂಟ್ ಮೂಲಕ ಹೇಳಿ, ಅದನ್ನು ನಾನು ಸಾಲ್ವ್ ಮಾಡ್ತೀನಿ. ಇಲ್ಲಾಂದರೆ ನಿಮ್ಗೆ ಯಾವುದಾದ್ರೂ ನಿಮಗೆ ಗೊತ್ತಿರೋದನ್ನ ನೀವು ಶೇರ್ ಮಾಡಿದ್ರೆ ನಾನು ಕೂಡ ವಿಡಿಯೋ ಮಾಡಿ ಹೇಳ್ತೀನಿ, ಸರಿನಾ? ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.